ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕಾದಂತಹ ಒಂದು ಟಾಪಿಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. 2024ರನ್ನ ಕಳ್ಕೊಂಡು 2025ಕ್ಕೆ ಕಾಲಿಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಈ ವರ್ಷದಲ್ಲಿ ಯಾವ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಯಾವ ಸೆಕ್ಟರ್ ಸ್ವಲ್ಪ ಹಿಂದೆ ಉಳಿಬೋದು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಅನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಏನೆಲ್ಲ ಇದೆ ಅಂತ. ಮೊದಲಿಗೆ ಇದು ಒಂದು ಸರ್ವೆ ರಿಪೋರ್ಟ್ ಆಗಿದೆ. ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೆ ಸೆಕ್ಟರ್ಗಳ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದು ಸರ್ವೆಯನ್ನ ಕಂಡಕ್ಟ್ ಮಾಡಿದ್ದಾರೆ ಎಕನಾಮಿಕ್ ಟೈಮ್ಸ್ ಅವರು. ಈ ಸರ್ವೆಯ ರಿಸಲ್ಟ್ಸ್ ಅನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅಂದ್ರೆ ಮಾರ್ಕೆಟ್ ಹೇಗೆ ಪರ್ಫಾರ್ಮ್ ಮಾಡ್ಬೋದು, ಯಾವ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಯಾವ ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮ್ ಮಾಡ್ಬೋದು ಈ ವರ್ಷ ಅನ್ನೋದ್ರ ಬಗ್ಗೆ ಸರ್ವೆ ಕಂಡಕ್ಟ್ ಮಾಡಿದ್ದಾರೆ. ಸೊ ಯಾರು ಈ ಸರ್ವೆಗೆ ಆನ್ಸರ್ ಮಾಡಿರೋದು ಅಂತ ನೋಡೋದಾದ್ರೆ ಬ್ರೋಕರ್ಸ್. ನಿಮ್ಗೆ ಈಗಾಗಲೇ ಗೊತ್ತಿದೆ, ಬ್ರೋಕರ್ಸ್ ಅಂದ್ರೆ ಅವರುಗಳು ಕೂಡ ರಿಸರ್ಚ್ ಟೀಮ್ ಅನ್ನ ಇಟ್ಕೊಂಡಿರ್ತಾರೆ. ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಯಾವ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡ್ಬೋದು, ಅಥವಾ ಯಾವ ಶೇರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಯಾಕೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋದನ್ನ ಸ್ಟಡಿ ಮಾಡ್ಲಿಕ್ಕೆ, ರಿಸರ್ಚ್ ಮಾಡ್ಲಿಕ್ಕೆ ಟೀಮ್ ಅನ್ನ ಇಟ್ಕೊಂಡಿರ್ತಾರೆ. ಸೊ ಅಂತಹ ಬ್ರೋಕರ್ಸ್ ಕನ್ಸಲ್ಟ್ ಮಾಡಿ ಕೊಟ್ಟಿರುವಂತ ರಿಪೋರ್ಟ್ ಇದು. ಇದು ಎಕನಾಮಿಕ್ ಟೈಮ್ಸ್ ನ ರಿಪೋರ್ಟ್. ಹಾಗಾದ್ರೆ ಇವರು ಏನೆಲ್ಲ ಹೇಳಿದ್ದಾರೆ? ಸೊ ಮೊದಲನೇದಾಗಿ ನಿಫ್ಟಿ ಬಗ್ಗೆ ಇವರು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಬ್ರಾಡ್ ಟಾರ್ಗೆಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಿಫ್ಟಿ ಬಹುಶಃ 2025ರ ಡಿಸೆಂಬರ್ ಅಷ್ಟರಲ್ಲಿ 25,000ದಿಂದ 27,500ವರೆಗೂ ಕೂಡ ಹೋಗಬಹುದು ಅನ್ನುವಂತ ಟಾರ್ಗೆಟ್ ಅನ್ನ ಇವರು ಕೊಟ್ಟಿದ್ದಾರೆ. ಈಗ 24,000ದಲ್ಲಿದೆ. 25ರಿಂದ 27,500 ಅಂದ್ರೆ 2,500 ಪಾಯಿಂಟ್ಸ್ ಗ್ಯಾಪ್ ಇದೆ. ಅದ್ರ ಮಧ್ಯೆ ಎಷ್ಟು ಬೇಕಾದ್ರೂ ಅಚೀವ್ ಮಾಡಬಹುದು ಅನ್ನುವಂತ ಟಾರ್ಗೆಟ್ ಅನ್ನ ಇವರು ಕೊಟ್ಟಿದ್ದಾರೆ. ಸುಮಾರು 30 ಬ್ರೋಕರ್ಸ್ ಅನ್ನ ಇವರು ಕನ್ಸಲ್ಟ್ ಮಾಡಿದ್ದಾರೆ. ಇದಕ್ಕಾಗಿ ಅವರು ಕೊಟ್ಟಿರುವಂತ ರಿಪೋರ್ಟ್ ಇದು. ಓವರ್ ಆಲ್ ಇದು ನಮ್ಮ ನಿಫ್ಟಿ ಬಗ್ಗೆ. ಖಂಡಿತ ನಿಫ್ಟಿ 25 ಅಥವಾ 26,000 ಹೋದ್ರೂ ಕೂಡ ತುಂಬಾನೇ ಒಳ್ಳೆ ಗ್ರೋತ್ ಆಗುತ್ತೆ. 25,000 ಅಂತೂ ಅಚೀವಬಲ್, ತುಂಬಾ ದೂರ ಏನಿಲ್ಲ, ಜಸ್ಟ್ 1,000 ಪಾಯಿಂಟ್ಸ್ ಅಷ್ಟೇ. ಮೊನ್ನೆ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಲ್ಲ, ಒಂದೇ ದಿನ 445 ಪಾಯಿಂಟ್ಸ್ ಅಪ್ ಆಯ್ತು. ಹಾಗೆ ಕೆಲವು ಸಲ 445 ಪಾಯಿಂಟ್ಸ್ ಡೌನ್ ಆಗುತ್ತೆ. ಬಟ್ ತುಂಬಾ ದೊಡ್ಡ ಟಾರ್ಗೆಟ್ ಏನಲ್ಲ ಅದು 25,000. ಬಟ್ 27,500 ಅಂದ್ರೆ ಖಂಡಿತ ಬಿಗ್ ಡಿಫರೆನ್ಸ್ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ 3,500 ಪಾಯಿಂಟ್ಸ್. ಈ ಟಾರ್ಗೆಟ್ ಅನ್ನ ನಿಫ್ಟಿ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ಸೆಕ್ಟರ್ಸ್ ವಿಚಾರಕ್ಕೆ ಬರೋದಾದ್ರೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಬರೋದಾದ್ರೆ, ಸೊ ಮೊದಲನೇದಾಗಿ ಇವರು ಬ್ಯಾಂಕಿಂಗ್ ಸೆಕ್ಟರ್ ನ ಬಗ್ಗೆ ಸಾಕಷ್ಟು ಪಾಸಿಟಿವ್ಸ್ ಅನ್ನ ಮುಂದಿಟ್ಟಿದ್ದಾರೆ. ಬ್ಯಾಂಕಿಂಗ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು 2025ರಲ್ಲಿ ಅಂತ. ಆ ರಿಪೋರ್ಟ್ ಅನ್ನ ನೋಡ್ಬೋದು ನೀವು ಇಲ್ಲಿ. A significant profit milestone awaits India's public sector banks in 24-25 and low NPAs and healthy credit growth are likely to combine to drive their profits past the rupees 1.5 lakh crore mark during FY, news agency PTI reported a few days ago, citing official data. ಅಂದ್ರೆ 2024-25ರ ಆರ್ಥಿಕ ವರ್ಷದಲ್ಲಿ ತುಂಬಾ ಚೆನ್ನಾಗಿ ಈಗಾಗಲೇ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಜೊತೆಗೆ ಈ ವರ್ಷ 1.5 ಲಕ್ಷ ಕೋಟಿಯನ್ನು ಕೂಡ ದಾಟಬಹುದು, ಎಸ್ಪೆಷಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್, ಸರ್ಕಾರಿ ಬ್ಯಾಂಕ್ಸ್ ಗಳ ನಂಬರ್ಸ್ ಅನ್ನುವಂತ ರಿಪೋರ್ಟ್ ಅನ್ನ ಇತ್ತೀಚೆಗೆ PTI report ಮಾಡಿದೆ. ಅದರಲ್ಲೂ ಅಫಿಷಿಯಲ್ ಡೇಟಾನ ಕೋಟ್ ಮಾಡಿ ರಿಪೋರ್ಟ್ ಮಾಡಿದೆ. ಹಾಗೆ LCR ಬಗ್ಗೆ ಕೂಡ ಈ ರಿಪೋರ್ಟ್ ಕವರ್ ಮಾಡಿದೆ ನೋಡಬಹುದು. The liquidity coverage ratio for banks, ಇದರಲ್ಲೂ ಕೂಡ ತುಂಬಾ ಒಳ್ಳೆ ಡೆವಲಪ್ಮೆಂಟ್ಸ್ ಇದೆ. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, as of September 2024, all banks have maintained LCR comfortably above the regulatory requirement of 100%. ಒಳ್ಳೆ ಲಿಕ್ವಿಡಿಟಿ ಕವರೇಜ್ ರೇಷಿಯೋನ ಮೇಂಟೈನ್ ಮಾಡಿದ್ದಾರೆ. ಅದು ಕೂಡ ಈ ಸೆಕ್ಟರ್ಗೆ ಪಾಸಿಟಿವ್ ಆಗ್ಬೋದು ಅನ್ನುವಂತ ಪಾಯಿಂಟ್ಸ್ ಆಗಿದೆ. ಜೊತೆಗೆ the RBI said asset quality of banks has improved further and their gross non-performing assets or bad loans ratio declined to a 12-year low. Asset quality improve ಆಗ್ತಾ ಇದೆ. Obviously GNPA down ಆದ್ರೆ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಅದೇ ಆಗ್ತಾ ಇದೆ. 12 ಇಯರ್ ಲೋ, 12 ವರ್ಷಗಳ ಲೋಗ್ ಹೋಗಿದೆ. ಇದು ಕೂಡ ಗುಡ್ ಡೆವಲಪ್ಮೆಂಟ್ ಅಂತಾನೆ ಹೇಳುವುದು ಬ್ಯಾಂಕಿಂಗ್ ಸೆಕ್ಟರ್ಗೆ. ಹಾಗೆ ಇಲ್ಲಿ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಕೂಡ ಇದೆ ನೋಡಬಹುದು. RBI also flagged concern over a sharp rise in write offs, especially among private sector banks, which could be partly masking worsening asset quality in unsecured lending segment and dilution in underwriting standards. ಅಂದ್ರೆ ಕೆಲವು ಕಡೆ ರೈಟ್ ಆಫ್ಸ್ ಕೂಡ ಕಂಡು ಬರ್ತಾ ಇದೆ. ಅದ್ರ ಬಗ್ಗೆ ಕನ್ಸರ್ನ್ ಅನ್ನ ವ್ಯಕ್ತಪಡಿಸಿದೆ RBI. ಯಾಕೆ ಅಂತಂದ್ರೆ ಎಸ್ಪೆಷಲಿ ಅನ್ಸೆಕ್ಯೂರ್ಡ್ ಲೆಂಡಿಂಗ್ ಸೆಗ್ಮೆಂಟ್ ಅಲ್ಲಿ ಈಸಿಯಾಗಿ ಲೋನ್ ಕೊಡ್ತಿದ್ದಾರೆ, ಕೆಲವು ಅಲ್ಲಿ ವಾಪಸ್ ಬರ್ತಾ ಇಲ್ಲ. ಅದನ್ನ ಕನ್ಸರ್ನಿಂಗ್ ಆಗಿ RBI flag ಮಾಡಿದೆ. ಈ ಒಂದು ರಿಸ್ಕ್ ಫ್ಯಾಕ್ಟರ್ ಕೂಡ ಇರುತ್ತೆ ಸೆಕ್ಟರ್ ಅಲ್ಲಿ. ಜೊತೆಗೆ ಇತ್ತೀಚೆಗೆ ಕ್ಯಾಶ್ ರಿಸರ್ವ್ ರೇಷಿಯೋ ಅಥವಾ CRR ಅನ್ನು ಕೂಡ ಕಟ್ ಮಾಡಿದ್ರು. ಅದು ಕೂಡ ಈ ಸೆಕ್ಟರ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ಬೋದು. ನೋಡಬಹುದು, CRR cut will provide lifeline for banks to drive lending and also support their net interest margins. ಈ ಒಂದು ಪಾಸಿಟಿವ್ ಪಾಯಿಂಟ್ ಅನ್ನು ಕೂಡ ಈ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ನೋಡಬಹುದು ಇಲ್ಲಿ, banking offers a compelling combination of growth, quality and value, making it a good option for investors. Ashi Anand, founder and CEO, IME Capital. ಹಾಗೆ ನೋಡಬಹುದು, we think private sector banks are very well placed, reasonable credit growth, stable NIMs, stable ROAs and no immediate threat of NPA spiking up, and at the same time valuations at 1.5 to 2 times book are fairly reasonable. Sumit Bhatnagar, fund manager, LIC Mutual Fund. Private banks ಬಗ್ಗೆ ಅವರು ಮಾತಾಡಿದ್ದಾರೆ. ರೀಸನಬಲ್ ಕ್ರೆಡಿಟ್ ಗ್ರೋತ್ ಕಂಡು ಬರ್ತಾ ಇದೆ, ಸ್ಟೇಬಲ್ NIMs ಇದೆ, ಸ್ಟೇಬಲ್ ROAs ಇದೆ, ಹಾಗೆ NPA spike up ಆಗುವಂತ ಚಾನ್ಸಸ್ ಕಡಿಮೆ ಇದೆ, ವ್ಯಾಲ್ಯೂಯೇಷನ್ಸ್ ಕೂಡ ಫೇರ್ಲಿ ರೀಸನಬಲ್ ಇದೆ. ಈ ಎಲ್ಲ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ, ಎಸ್ಪೆಷಲಿ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್ ಬಗ್ಗೆ ಸುಮಿತ್ ಭಟ್ನಾಗರ್ ಅವರು ಹೇಳಿದ್ದಾರೆ, LIC mutual fund ನ ಫಂಡ್ ಮ್ಯಾನೇಜರ್. ಈ ಎಲ್ಲ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಇವರು ಬ್ಯಾಂಕಿಂಗ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ಮಾತುಗಳನ್ನ ಆಡ್ತಿದ್ದಾರೆ. ಇವರೇನು ದೇವರಲ್ಲ, ಇವ್ರು ಹೇಳಿದ ತಕ್ಷಣ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತಾನೆ ಅಲ್ಲ, ಮಾಡ್ಲೇಬೇಕು ಅಂತ ರೂಲ್ಸ್ ಏನಿಲ್ಲ. ಮಾಡ್ಬೋದು, ಮಾಡ್ದೇನೋ ಇರ್ಬೋದು. ಅವರು ಕೆಲವೊಂದು ಡೇಟಾ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಅನಾಲಿಸಿಸ್ ಮಾಡಿ ರಿಸಲ್ಟ್ಸ್ ಅನ್ನ ಕೊಡ್ತಾರೆ ಅಷ್ಟೇ. ಎಕ್ಸ್ಪೆಕ್ಟೇಷನ್ ಇದೆ ಬ್ಯಾಂಕಿಂಗ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ, ಈವನ್ ಲಾಸ್ಟ್ ಇಯರ್ ಕೂಡ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಕೆಲವು ಬ್ಯಾಂಕ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರ್ಬೋದು, ಬಟ್ ತುಂಬಾನೇ ಬ್ಯಾಂಕ್ಸ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. 20, 30, 40% ವರೆಗೂ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಖಂಡಿತ ನಾನು ಯಾವಾಗ್ಲೂ ಹೇಳೋ ಹಾಗೆ ಅಬೌವ್ 15% ಒಳ್ಳೆ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ. ನೋಡೋಣ. ನೆಕ್ಸ್ಟ್ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು IT, information technology. ಈ ಸೆಕ್ಟರ್ ಬಗ್ಗೆ ಕೂಡ ಇವರು ಬುಲ್ಲಿಶ್ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ. ಯಾಕೆ ಅನ್ನೋದನ್ನ ನಾವು ನೋಡಿದರೆ, after a period of uncertainty for India's $254 billion software services companies, many of which face challenges, clients reduced spending on discretionary projects due to ongoing macroeconomic issues and inflationary pressures. ಸಾಕಷ್ಟು ಚಾಲೆಂಜಸ್ ಅನ್ನ IT sector ಅನುಭವಿಸಿದೆ ಲಾಸ್ಟ್ 2, 2.5 ವರ್ಷದಲ್ಲಿ ಅಥವಾ 3 ವರ್ಷದಲ್ಲಿ ಅಂತಾನೆ ಹೇಳ್ಬೋದು. 21 ಇಂದ ಇಲ್ಲಿವರೆಗೂ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಸೆಕ್ಟರ್. ಈ ವರ್ಷದಲ್ಲಿ ಸ್ವಲ್ಪ ಕಮ್ ಬ್ಯಾಕ್ ಕಂಡು ಬರ್ತಾ ಇದೆ. ಈಗಾಗಲೇ ಅದರ ಇಂಪ್ಯಾಕ್ಟ್ ಅನ್ನ ನಾವು ನೋಡ್ತಾ ಇದ್ದೀವಿ ಕೂಡ. ಯಾಕಂದ್ರೆ ರೇಟ್ ಕಟ್ಸ್ ಆಗ್ತಾ ಇದೆ. ಸೊ ರೇಟ್ ಕಟ್ಸ್ ಆದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಸಿಕ್ಕರೆ ಅಂತ ಸಂದರ್ಭದಲ್ಲಿ ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ ಕಂಪನೀಸ್, ಎಸ್ಪೆಷಲಿ ಅಮೆರಿಕ ಅಂಡ್ ಯುರೋಪ್ ಅಲ್ಲಿ. ಆಗ ಈ IT industry ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಮೊನ್ನೆ ತಾನೇ ನಾವು ಒಂದು ರಿಪೋರ್ಟ್ ಅನ್ನು ಕೂಡ ನೋಡಿದ್ವಿ ರೆಕ್ರೂಟ್ಮೆಂಟ್ ಬಗ್ಗೆ, ಇನ್ಫೋಎಡ್ಜ್ ಕೊಟ್ಟಂತ ನ್ಯೂಸ್, ಒಳ್ಳೆ ರಿಯಾಕ್ಷನ್ ಕಂಡು ಬರ್ತಿದೆ ಅನ್ನೋದ್ರ ಬಗ್ಗೆ. ಅದೆಲ್ಲವನ್ನು ನೋಡಿದ್ರೆ ಅದೆಲ್ಲನೂ ಕೂಡ ಗ್ರೋತ್ ಅನ್ನ ತೋರಿಸ್ತಾ ಇದೆ. ಜೊತೆಗೆ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಕೂಡ ಇದ್ದಿದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಈಸ್ ಆಗ್ತಾ ಇದೆ. ಅದು ಕೂಡ ಈ ಸೆಕ್ಟರ್ಗೆ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ತಂದು ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ನೋಡಬಹುದು, IT companies delivered Q2 earnings slightly ahead of brokerages estimates, though the management guidance remained cautionary. ಕಂಪನಿಗಳ ನಂಬರ್ಸ್ ಡಿಸೆಂಟ್ ಇತ್ತು, ಬಟ್ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಇನ್ನು ಕಾನ್ಫಿಡೆಂಟ್ ಆಗಿ ಅವರು ಹೇಳಕ್ ಆಗ್ತಿಲ್ಲ, ನಾವು ಇಲ್ಲಿಂದ ಭರ್ಜರಿ ರಿಕವರಿ ಮಾಡ್ತೀವಿ ಅಂತ. ಆ ಒಂದು ಪಾಯಿಂಟ್ ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಬಹುದು, an ET analysis of 30 technology companies revealed 13 delivering double digit earnings while two posting triple digits. There were six companies which reported a single digit net profit growth, along with nine laggards which witnessed decline. While brokerages see pessimism bottoming out, they remain cautionary. So ET analysis 30 technology companies ಅನ್ನ ಸ್ಟಡಿ ಮಾಡಿದರೆ ಅದರಲ್ಲಿ 13 ಡಬಲ್ ಡಿಜಿಟ್ ಅರ್ನಿಂಗ್ಸ್ ಪೋಸ್ಟ್ ಮಾಡ್ತಾ ಇದೆ, ಎರಡು ಟ್ರಿಪಲ್ ಡಿಜಿಟ್ ಅಲ್ಲಿ ಅರ್ನಿಂಗ್ಸ್ ಪ್ರೆಸೆಂಟ್ ಮಾಡಿದ್ದಾವೆ, ಹಾಗೆ ಆರು ಸಿಂಗಲ್ ಡಿಜಿಟ್ ಗ್ರೋತ್ ತೋರಿಸಿದಾವೆ, ನೈನ್ ಹಿಂದೆ ಉಳಿದಿದ್ದಾವೆ, ಡಿಕ್ಲೈನ್ ಆಗಿದೆ. ಈ ರೀತಿಯ ಅನಾಲಿಸಿಸ್ ಅನ್ನ ಇವರು ಮಾಡಿದ್ದಾರೆ. ಜೊತೆಗೆ improvement in the BFSI, banking and financial services and insurance sector in North America, a resurgence in hiring, upward revision in revenue guidance and growing artificial intelligence deals. ಈ ಎಲ್ಲ ಪಾಯಿಂಟ್ಸ್ ಕೂಡ ಇವುಗಳಿಗೆ ಪಾಸಿಟಿವಿಟಿಯನ್ನ ತಂದು ಕೊಡ್ತವೆ. ಇನ್ನು ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಓದ್ಕೊಳ್ಬಹುದು. ನೋಡ್ಬೋದು, ಸಾಕಷ್ಟು ಪಾಯಿಂಟ್ಸ್ ಇದೆ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಇವುಗಳನ್ನ ಓದೋದ್ರಿಂದ ಸಾಕಷ್ಟು ಇನ್ಪುಟ್ಸ್ ನಮಗೆ ಸಿಗುತ್ತೆ. ಓವರ್ ಆಲ್ ಈ ಎಲ್ಲ ಪಾಯಿಂಟ್ಸ್ ಅನ್ನ ಇಟ್ಕೊಂಡು IT sector ಬಗ್ಗೆ ಅವರು ಪಾಸಿಟಿವ್ ಮಾತುಗಳನ್ನ ಆಡಿದ್ದಾರೆ. ಇನ್ನು ಮೂರನೇ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು ಫಾರ್ಮಾ ಸೆಕ್ಟರ್. ಫಾರ್ಮಾ ಸೆಕ್ಟರ್ ಬಗ್ಗೆ ಕೂಡ ಇವರು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. 2025ರಲ್ಲಿ ಫಾರ್ಮಾ ಸೆಕ್ಟರ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋದ್ರ ಬಗ್ಗೆ. ಜೊತೆಗೆ 2024 ಕೂಡ ಫಾರ್ಮಾ ಸೆಕ್ಟರ್ಗೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇಯರ್ ಅಂತಾನೆ ಹೇಳ್ಬೋದು. 2021ರ ನಂತರ ಆಲ್ಮೋಸ್ಟ್ ಸೆಕ್ಟರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು.
ಬಟ್ 2024ರಲ್ಲಿ ಒಂದಷ್ಟು ಕಂಪನೀಸ್ ಸ್ಟ್ರಾಂಗ್ ಕಮ್ಬ್ಯಾಕ್ ಅನ್ನು ಕೂಡ ಮಾಡಿದ್ದಾವೆ. ಇನ್ನು 2021ರ ಹೈ ಅನ್ನ ಟಚ್ ಮಾಡಕ್ ಆಗದೆ ಇರ್ಬೋದು, ಬಟ್ 2021ರ ನಂತರ 24ರ ನಡುವೆ ಲೋ ಏನ್ ಬಂದಿತ್ತು, ಅಲ್ಲಿಂದ ಭರ್ಜರಿ ಬೌನ್ಸ್ ಬ್ಯಾಕ್ ಅನ್ನ ಕೂಡ ಮಾಡಿದಾವೆ ಈಗಾಗಲೇ. ಜೊತೆಗೆ ಇತ್ತೀಚೆಗೆ FIIs continuous sell off ಮಾಡ್ತಿರೋದು ಕೂಡ ಒಳ್ಳೆ ಅಪಾರ್ಚುನಿಟಿಯನ್ನ ಕೊಡ್ತಾ ಇದೆ ಈ ಸೆಕ್ಟರ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಈ ಸೆಕ್ಟರ್ ಅಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ಗ್ರೋತ್ ಗೆ ಅವಕಾಶ ಅಂತೂ ಇದ್ದೇ ಇರುತ್ತೆ. ಬಟ್ ಫಾರ್ಮಾ ಸೆಕ್ಟರ್ ನ ಬಿಸ್ನೆಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸಣ್ಣ ಇನ್ವೆಸ್ಟರ್ಸ್ಗೆ. ಬಟ್ ಇಂತಹ ಕಷ್ಟದ ಸೆಕ್ಟರ್ಸ್ ನ ಸ್ಟಡಿ ಮಾಡುವಾಗ ನಾವು ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು. ಯಾಕಂದ್ರೆ ನಮ್ಗೆ ಆ ಕಂಪನಿಯ ಪ್ರಾಪರ್ ಬಿಸ್ನೆಸ್ ಅರ್ಥ ಆಗೋದು ಕಷ್ಟ ಅಥವಾ ಆ ಇಂಡಸ್ಟ್ರಿಯ ಬಿಸ್ನೆಸ್ ಅರ್ಥ ಆಗೋದು ಕಷ್ಟ ಅಂದಾಗ ಅಲ್ಲಿನ ಮಾರ್ಕೆಟ್ ಲೀಡರ್ಸ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಮಗೆ ಒಂದಷ್ಟು ಅಡ್ವಾಂಟೇಜಸ್ ಇರುತ್ತೆ. ಯೂಶುವಲಿ ಮಾರ್ಕೆಟ್ ಲೀಡರ್ಸ್ ಅಂದ್ರೆ ದೊಡ್ಡ ಕಂಪನೀಸ್ ಆಗಿರ್ತವೆ, ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರ್ತವೆ. ನಮಗೆ ವರ್ಷದಲ್ಲಿ 100, 200, 300% ರಿಟರ್ನ್ ಸಿಗದೇ ಇರ್ಬೋದು, ಬಟ್ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದ್ರೆ ಯಾವುದೋ ಸಣ್ಣ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳ್ಳೋದಕ್ಕಿಂತ 20% ರಿಟರ್ನ್ಸ್ ಬರಲಿ, 30% ಬರಲಿ, ಲಾಭ ಮಾಡ್ಕೊಳ್ಳೋದು ಬೆಟರ್ ಅಲ್ವಾ? ಜೊತೆಗೆ ಕನ್ಸಿಸ್ಟೆಂಟ್ ಗ್ರೋತ್ ನಮಗೆ ಸಿಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಫಾರ್ಮಾ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದರೆ ಒಂದ್ಸಲ ಓದ್ಕೊಳ್ಬಹುದು. ಜೊತೆಗೆ US ಅಲ್ಲಿ ಟ್ರಂಪ್ ಬಂದಿರೋದು ಕೂಡ ಕೆಲವೊಂದು ಪಾಸಿಟಿವಿಟಿಯನ್ನ ಫಾರ್ಮಾ ಸೆಕ್ಟರ್ಗೆ ತರಬಹುದು. ಯಾಕಂದ್ರೆ ಚೀನಾದ ಮೇಲೆ ಸಾಕಷ್ಟು ನಿರ್ಬಂಧಗಳನ್ನ ಇವರು ಹಾಕೋದ್ರಿಂದ, ಎಸ್ಪೆಷಲಿ ಅವರು ನಿರ್ಬಂಧವನ್ನ ಹಾಕೋದು ಅಂತಂದ್ರೆ ಟ್ಯಾಕ್ಸ್ ಜಾಸ್ತಿ ಮಾಡಬಹುದು, ಕಂಪನೀಸ್ಗೆ ಪ್ರೆಷರ್ ಮಾಡಬಹುದು ಬೇರೆ ಕಡೆಯಿಂದ ಬಿಸ್ನೆಸ್ ಮಾಡಿ ಅಂತ. ಅದೆಲ್ಲವೂ ಕೂಡ ಇಂಡಿಯನ್ ಫಾರ್ಮಾ ಸೆಕ್ಟರ್ಗೆ ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಲ್ಲ ಪಾಯಿಂಟ್ಸ್ ಇಂದ ಕೂಡ ನೀವು ಸ್ಟಡಿ ಮಾಡಬಹುದು ಈ ಫಾರ್ಮಾ ಸೆಕ್ಟರ್ ನ ಸ್ಟಾಕ್ ಗಳನ್ನ. ಸೊ ನೆಕ್ಸ್ಟ್ ಯಾವ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅಂದ ತಕ್ಷಣ ಆ ಸೆಕ್ಟರ್ ಕ್ರಾಶ್ ಆಗ್ಬಿಡುತ್ತೆ ಅಂತ ಏನಲ್ಲ. ಅಂದ್ರೆ ಕಂಪೇರ್ ಟು ಅದರ್ ಸೆಕ್ಟರ್ಸ್ ಏನು ಬ್ಯಾಂಕಿಂಗ್ ಸೆಕ್ಟರ್, IT sector ಹಾಗೂ ಫಾರ್ಮಾ ನಾವು ಈಗ ಕವರ್ ಮಾಡಿದ್ವಿ, ಇವುಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹಿಂದೆ ಉಳಿಬಹುದಾದಂತಹ ಸೆಕ್ಟರ್ಸ್ ಯಾವುವು ಅಂತ ನೋಡೋದಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಕೆಲವು ಸೆಕ್ಟರ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಎಸ್ಪೆಷಲಿ FMCG mention ಮಾಡಿದ್ದಾರೆ ತಮ್ಮ ರಿಪೋರ್ಟ್ ಅಲ್ಲಿ. ಬಟ್ ನಿನ್ನೆ ಮೊನ್ನೆ ಬರ್ತಾ ಇರುವಂತ ಅಪ್ಡೇಟ್ ಗಳನ್ನ ನೋಡಿದ್ರೆ ಬಹುಶಃ FMCG ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದೇನೋ ಅನ್ನುವಂತ ಇಂಡಿಕೇಶನ್ಸ್ ಕೊಡ್ತಾ ಇದೆ. ಬಟ್ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಫ್ಯಾಕ್ಟ್ಸ್ ಇರುತ್ತೆ ಅಂತ. ಬಟ್ ನಿನ್ನೆ ತಾನೇ ನಾವು ನೋಡಿದ್ವಿ ಮಾರಿಕೋದ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ, ರೂರಲ್ ಕನ್ಸಂಪ್ಷನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಡಿಮಾರ್ಟ್ ನೋಡಿದ್ವಿ, ಅಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಸೊ ಇವೆಲ್ಲವನ್ನ ನೋಡಿದ್ರೆ ಒಂದಷ್ಟು ಕಮ್ ಬ್ಯಾಕ್ ಮಾಡ್ಬೋದೇನೋ ಅನ್ನುವಂತ ಇಂಡಿಕೇಶನ್ಸ್ ಇದೆ. ಬಟ್ ಇವರ ರಿಪೋರ್ಟ್ ಅಲ್ಲಿ FMCG ಸ್ವಲ್ಪ ಹಿಂದೆ ಉಳಿಬಹುದು ಅನ್ನುವಂತ ಮಾತನ್ನ ಆಡಿದ್ದಾರೆ. ಸೊ FMCG ಜೊತೆಗೆ ಆಟೋಮೊಬೈಲ್ ಸೆಕ್ಟರ್ ಇದು ಕೂಡ ಸ್ವಲ್ಪ ಹಿಂದೆ ಉಳಿಬಹುದು ಅಂತ. ಅಂಡರ್ ಪರ್ಫಾರ್ಮೆನ್ಸ್ ಅಂದ್ರೆ ಕ್ರಾಶ್ ಆಗುತ್ತೆ ಅಂತಲ್ಲ, ನಾನು ಅವಾಗಲೇ ಹೇಳಿದೆ. ಕಂಪೇರ್ ಟು ಅದರ್ ಸೆಕ್ಟರ್ಸ್ ಸ್ವಲ್ಪ ಹಿಂದೆ ಉಳಿಬಹುದೇನೋ ಅನ್ನೋ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಕೊಡ್ತಿದ್ದಾರೆ.
ನಂತರ ರಿಯಲ್ ಎಸ್ಟೇಟ್. ರಿಯಲ್ ಎಸ್ಟೇಟ್ ಅಲ್ಲಿ ಎಸ್ಪೆಷಲಿ ಪ್ರೀಮಿಯಂ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಪ್ರೀಮಿಯಂ ಸೆಗ್ಮೆಂಟ್ ಈಗಲೂ ಕೂಡ. ಬಟ್ ಅದರ್ ಲೋಯರ್ ಸೆಗ್ಮೆಂಟ್ಸ್ ಸ್ವಲ್ಪ ಹಿಂದೆ ಉಳಿತಿದ್ದಾವೆ. ಬಟ್ ಇಲ್ಲೂ ಕೂಡ ಸ್ವಲ್ಪ ಹಿಂದೆ ಉಳಿಬೋದೇನೋ ಅನ್ನುವಂತ ಮಾತುಗಳನ್ನ ಹೇಳ್ತಿದ್ದಾರೆ. ಬಟ್ ತುಂಬಾ ಇಂಪಾರ್ಟೆಂಟ್ ಏನಂತಂದ್ರೆ, ನಮ್ಮ ಸರ್ಕಾರ ಇಲ್ಲಿ ಆದ್ಯತೆಯನ್ನ ಕೊಡ್ತಾ ಇದೆ. ಹಾಗಾಗಿ ಸೆಲೆಕ್ಟಿವ್ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಎಲ್ಲ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತವೆ ಅಂತ ಏನಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ ಚೂಸಿ ಆಗ್ಬೇಕು ಅಂತ. ಬಹುಶಃ ಇದರಲ್ಲಿ ಒಂದಷ್ಟು ಷೇರುಗಳು ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಅವುಗಳನ್ನ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ ಅಷ್ಟೇ. ಸೊ ಇದಿಷ್ಟು ಈ ಸರ್ವೆ ರಿಪೋರ್ಟ್ ನ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿತ್ತು. ಇಲ್ಲಿ ಎಸ್ಪೆಷಲಿ ನೀವು ಬ್ಯಾಂಕಿಂಗ್ ಸೆಕ್ಟರ್ ನ ಸ್ಟಡಿ ಮಾಡಬಹುದು, ಜೊತೆ IT ಹಾಗೂ ಫಾರ್ಮಾ, ಇವುಗಳನ್ನ ಸ್ಟಡಿ ಮಾಡಿ. ಹಾಗೆ ಬೇರೆ ಅಂಡರ್ ಪರ್ಫಾರ್ಮೆನ್ಸ್ ಮಾಡಬಹುದಾಗಿರುವಂತಹ ಸೆಕ್ಟರ್ಸ್ ಕೂಡ ನಾವು ನೋಡಿದ್ವಿ, ಅಲ್ಲೂ ಕೂಡ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಪೊಟೆನ್ಶಿಯಲ್ ಇದೆ ಅನ್ಸುತ್ತೆ ಅಂತವನ್ನ ಆಯ್ಕೆ ಮಾಡ್ಕೊಳ್ಬಹುದು ಇನ್ವೆಸ್ಟ್ಮೆಂಟ್ಗೆ. ಖಂಡಿತ ಅದು ಒಂದಷ್ಟು ಲಾಭವನ್ನ ತಂದೆ ತರುತ್ತೆ, ಅದರಲ್ಲಿ ಡೌಟ್ ಇರೋದಿಲ್ಲ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅಷ್ಟೇ. ಹಾಗಿದು ಆ 30 ಬ್ರೋಕರೇಜಸ್ ಕೊಟ್ಟಿರುವಂತ ರಿಪೋರ್ಟ್. ಬೇರೆಯವರು ಯಾರಿಗೊತ್ತು, ರಿಯಲ್ ಎಸ್ಟೇಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳ್ಬೋದು, FMCG ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳ್ಬೋದು, ಅಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.